ಎಲ್ರಿಗೂ ನಮಸ್ಕಾರ. ದಿವಾಕರ್ ಕ್ರಿಯೇಷನ್ಸ್ ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು ತೋರಿಸ್ತಾ ಇದೀನಿ. ಯಾಕೆ ಅಂದರೆ ಬಂದಿರೋ ಕಸ್ಟಮರ್ಸ್ಗಳೆಲ್ಲ ನನಗೆ ಬ್ಲ್ಯಾಕಲ್ಲಿ ಮಾಡ್ಕೊಡಿ ಅಂತ, ಏನಾದರೂ ಸ್ಪೆಷಲ್ ಬ್ಲ್ಯಾಕಲ್ಲಿ ಮಾಡ್ಕೊಡಿ ಅಂತ ಕೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ನೋಡ್ಬೋದು. ಸೊ ಆ ಕಡೆ ಈ ಕಡೆ ನಿಮಗೆ ಇಟ್ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಸೊ ಸೆಂಟ್ರ್ ಪೋರ್ಷನ್ ನೋಡಿ. ಸೊ ಎಷ್ಟು ಸಾಫ್ಟ್ ಇರುತ್ತೆ ಗೊತ್ತಾ ಮೆಟೀರಿಯಲು. ಸೊ ಇದು ಒಂದು ಮೀಟ್ರ್ ಪಲ್ಲು ಇರುತ್ತೆ. ಸೊ ಇದೆಲ್ಲ ನಿಮಗೆ ಒನ್ ಗ್ರಾಮ್ ಗೋಲ್ಡ್ ಜರಿಲಿ ಉಪಯೋಗಿಸಿರ್ತಕ್ಕಂಥ ಸೀರೆಗಳಿದೆಲ್ಲ.
ಹೌದಾ?
ಸೊ ಬ್ಯಾಕ್ ಸೈಡ್ ನಿಮ್ಗೆ ತೋರಿಸ್ತೀನಿ. ಕೈ ಮಗ್ಗದ ಸೀರೆ ಎಲ್ಲ ಲಾಕಿಂಗ್ ಸಿಸ್ಟಮ್ ಇರುತ್ತೆ.
ಹ್ಞೂ
ಸೊ ಒಂದೊಂದು ನಿಮಗೆ ಪಾಯಿಂಟ್ ಟು ಪಾಯಿಂಟ್ ಏನು ಫ್ಲವರ್ಸು ಅಥವಾ ಡಾಟ್ಸ್ ಇರುತ್ತೆ, ಕ್ಲಿಯರಿಟಿ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಸೊ ಅಷ್ಟು ಕ್ಲಿಯರಿಟಿ ಇರ್ತಕ್ಕಂಥ ಸೀರೆಗಳಿದೆಲ್ಲ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ನೋಡ್ತಾ ಇದ್ರೆ, ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ, ಆದಷ್ಟು ದಿವಾಕರ್ ಕ್ರಿಯೇಷನ್ಗೆ ಸಬ್ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ, ಫಾಲೋಸ್ ಕೂಡ ಮಾಡಿ.
ಹ್ಞೂ ಹ್ಞೂ ಓಕೆ ಸರ್, ಇದನ್ನು ಸ್ಯಾರಿ ಟರ್ನ್ ಮಾಡಿ ತೋರಿಸ್ತೀರಾ? ಸೀದಾ ಕಾ ತುಂಬ ಕ್ಲಾಸ್ ಆಗಿದೆ.
ಎಸ್ ನೋಡಿ.
ವಾವ್,
ಸೊ ಇಂಥ ಸ್ಯಾರಿ ಕಲೆಕ್ಷನ್ಸ್ಗಳಿಗೋಸ್ಕರ ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ.
ನೋಡಿದ ತಕ್ಷಣ ಸೂಪರ್ ಆಗಿದೆ ಸರ್.
ಎಲ್ಲ ಸ್ಪೆಷಲ್ ಆಗಿರ್ತಕ್ಕಂಥ ಸೀರೆಗಳನ್ನ ಕೊಡ್ತೀನಿ.
ಹ್ಞೂ ಹ್ಞೂ
ಸೊ ಮದುವೆ ಮತ್ತು ಶುಭ ಸಮಾರಂಭಗಳೇನಾದರೂ ಇದ್ದರೆ ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ.
ಹ್ಞೂ
ಆದಷ್ಟು ನಮ್ಮಂಥ ನೇಕಾರರ ಮೇಲೆ ಫೋಕಸ್ ಮಾಡಿ.
ಸೂಪರ್. ಕಲಾಂಜಲಿ ವರ್ಕ್ ಸರ್ ಇದು.
Yes madam.
ಸೀರೆ ಪಲ್ಲು. ಹ್ಞೂ
ಸೊ ಇದು ಅಷ್ಟೇ ನೋಡಿ. ಸೊ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಸೊ ಇದು ಎಲ್ಲ ಕೈಮಗ್ಗದ ಸೀರೆ, ಒನ್ ಗ್ರಾಮ್ ಗೋಲ್ಡ್ ಜರಿ, ಎಲ್ಲ ಇಂಟರ್ ಲಾಕಿಂಗ್ ಸಿಸ್ಟಮ್ ಇರುತ್ತೆ.
ಹ್ಞೂ
ಬ್ಯಾಕ್ ಸೈಡ್ ನೋಡ್ಬೋದು ನೀವು.
ಹ್ಞೂ ಇದೆಲ್ಲ ಪಲ್ಲು ಇರುತ್ತೆ ನಿಮಗೆ. ಸಿಲ್ವರ್ ಜರಿ ವೀವಿಂಗು, ರಂಗೋಲಿ ಡಿಸೈನ್ ಟೈಪ್ ಎಷ್ಟು ಚೆನ್ನಾಗಿದೆ ನೋಡಿ ವರ್ಕ್ ಕೂಡ.
ನಮ್ಮ ವಿಳಾಸ ಯಲಹಂಕ ಕೋಗಿಲೂರು ಮುಖ್ಯ ರಸ್ತೆಯಿಂದ ಸ್ವಲ್ಪ ಒಳಗಡೆ ಬಂದರೆ ಅಗ್ರಹಾರ ಬಡಾವಣೆ ಅಂತ ಬರುತ್ತೆ.
ಹ್ಞೂ ಹ್ಞೂ
ಸೊ ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ನಿಯರ ನಿಯರೆಸ್ಟ್ ನಮ್ಮ ಶಾಪ್ ಆಗಿರುತ್ತೆ.
ಹ್ಞೂ ವಾವ್.
ಸೊ ಇದು ನೋಡ್ಬೋದು ನೀವು, ವೆರಿ ಕ್ಲಾಸ್ ಡಿಸೈನ್ ಇದೆಲ್ಲ. ಸೊ ಇದೆಲ್ಲ ಸಣ್ಣ ಸಣ್ಣ ಮೈನ್ಯೂಟ್ ವರ್ಕ್ ಆಗಿರುತ್ತೆ ಇದೆಲ್ಲ.
ಹ್ಞೂ ಹ್ಞೂ
ಎಲ್ಲ ಇಂಟರ್ ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಸೊ ಪಲ್ಲು ನೋಡ್ಬೋದು. ಈ ಭಾಗ ಏನಿದೆ ನಾನು ಕೆ ಎಸ್ ಐ ಸಿ ಪಲ್ಲುನ ಕೊಟ್ಟಿದ್ದೀನಿ.
ಹ್ಞೂ ಅಲ್ಲ, ಎಷ್ಟು ಚೆನ್ನಾಗಿ.
ಫಸ್ಟ್ ಟೈಮ್ ಇದು ಕೆ ಎಸ್ ಐ ಸಿ ಪಲ್ಲು ಕೊಟ್ಟಿರೋದು. ತುಂಬ ಯೂನಿಕ್ ಇದೆ. ಸೊ ಎಲ್ಲಾದ್ರೂ ಗಟ್ಟಿ ಪಲ್ಲು ಕೊಡ್ತಾ ಇದೆ, ಗಟ್ಟಿ ಪಲ್ಲು ಕೊಡ್ತಾ ಇದೆ.
ಹೌದು ಸರ್. ಹ್ಞೂ ಹ್ಞೂ
ಸೊ ಒಂದ್ಸರಿ ನೋಡಿ ನೀವು ಎಷ್ಟು ಯೂನಿಕ್ ಇದೆ ಅಂತ.
ಹೌದು ಸರ್, ಹಾಕಿದ ತಕ್ಷಣ ನನಗೆ ಅನ್ನಿಸ್ತು ತುಂಬ ಹೊಸ ಥರ ಡಿಸೈನ್ ಆಗಿದೆ.
ನಾವು ಸ್ಪೆಷಲ್ ಅನ್ಸುತ್ತೆ ನೋಡಿ.
ಹ್ಞೂ
ಸೊ ಅದಕ್ಕೆ ಹೇಳೋದು ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ.
ನಮಗೆ ಎಷ್ಟು ಖುಷಿ ಆಗುತ್ತೆ. ಓಕೆ
ತುಂಬಾ ಯೂನಿಕ್ ಆಗಿರೋ ಕಲೆಕ್ಷನ್ಸ್ಗಳನ್ನ ನಾನು ಕೊಡ್ತೀನಿ.
ಓಕೆ ಸರ್, ಫ್ರಮ್ ಯಲಹಂಕ ನೇಕಾರ ಆಗಿರ್ತೀರ.
ಅಗ್ರಹಾರ ಬಡಾವಣೆ, Yelahanka.
Okay sir, okay, thank you sir, thank you.
Thank you madam.